ಇಮ್ಯಾಜಿನ್ ಮಾಡಿ, ಸಮುದ್ರ ಭಾಗದಿಂದ ಕಿಲೋಮೀಟರ್ಗಳಷ್ಟು ದೂರವಿರುವ ಒಂದು ಸುಡು ಬಿಸಿಲಿನ ಮರುಭೂಮಿ. ಅಲ್ಲಿ ಬೀಸುವ ಗಾಳಿಯಲ್ಲಿ ಗತಕಾಲದ ಪಿಸುಗುಡುವಿಕೆಯ ಸದ್ದನ್ನು ಬಿಟ್ಟರೆ ಬೇರೆ ಏನೂ ಕೇಳಿಸಲ್ಲ. ಬಟ್ ಆ ಉರಿಯುವ ಮರಳಿನ ಹೊದಿಕೆಯ ಕೆಳಗೊಂದು ಹಡಗು ಮಲಗಿದೆ. ಅಂತಿಂತ ಹಡಗು ಏನಲ್ಲ, 500 ವರ್ಷಗಳಷ್ಟು ಹಿಂದಿನ ಪೋರ್ಚುಗೀಸರ ವೈಭವದ ಕಾಲದಲ್ಲಿ ಚಿನ್ನ, ಆನೆಗಳ ದಂತಗಳು, ಟನ್ಗಟ್ಲೆ ತಾಮ್ರದ ಗಟ್ಟಿಗಳು ಹಾಗೂ ಇನ್ನೂ ಹೆಚ್ಚು ಬೆಲೆಬಾಳುವ ಸರಕು ಸಾಮಗ್ರಿಗಳನ್ನು ಹೊತ್ತು ಪೋರ್ಚುಗಲ್ನಿಂದ ಭಾರತಕ್ಕೆ ಹೊರಟಿದ್ದಂತಹ ಒಂದು ಹಡಗು. ಆ ಹಡಗಿನ ಹೆಸರೇ bom Jesus. ಅದು 1533ರಲ್ಲಿ ಕಣ್ಮರೆಯಾಗಿತ್ತು. ಇತಿಹಾಸದ ರಹಸ್ಯಗಳನ್ನು ತನ್ನೊಳಗಿಟ್ಟುಕೊಂಡ ಹಡಗು ಮತ್ತೆ ಕಾಣಿಸಿಕೊಂಡಿದ್ದು ಈ ಭೂಮಿಯ ಮೇಲಿನ ಒಂದು ಅತ್ಯಂತ ಅನಿರೀಕ್ಷಿತ ಸ್ಥಳದಲ್ಲಿ, ಅದುವೇ ಆಫ್ರಿಕಾ ಖಂಡದ ನಮೀಬಿಯಾ ದೇಶದ ಮರುಭೂಮಿಯಲ್ಲಿ. ಸ್ವಲ್ಪ ನಿಲ್ಲಿ, ಎಲ್ಲ ವಿಷಯ ಡಿಟೇಲ್ಡ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೇನೆ. ಇದೊಂದು ಕಾಲ್ಪನಿಕ ಕಥೆಯಲ್ಲ, ಇದು ಸತ್ಯ. ಈ ವಿಡಿಯೋದಲ್ಲಿ ನಾವು 16ನೇ ಶತಮಾನದ ಭಯಾನಕ ಕಡಲಿಗೆ ಧುಮುಕಿ ಕಳೆದು ಹೋದ ಖಜಾನೆಯ ಬಗ್ಗೆ ತಿಳಿದು ಹೇಗೆ ಬಿರುಗಾಳಿಗೆ ಸಿಲುಕಿ ಹಡಗೊಂದು ಆಫ್ರಿಕಾದ ಮರುಭೂಮಿಯ ಒಂದು ವಜ್ರದ ಗಣಿಯಲ್ಲಿ ಕೊನೆಗೊಂಡಿತು ಎಂಬುದನ್ನು ತಿಳಿಯೋಣ. ಹಾಗಾದರೆ ಆ ಹಡಗಿನಲ್ಲಿದ್ದ ಸಿಬ್ಬಂದಿಗಳು ಹಾಗೂ ವ್ಯಾಪಾರಿಗಳಿಗೆ ಏನಾಗಿತ್ತು? ಪೂರ್ತಿ ನೋಡಿ, ಎಲ್ಲ ಮಾಹಿತಿ ಸಿಗತ್ತೆ. Let's go. Bom Jesus ಹಡಗಿನ ಕಥೆಯನ್ನು ಅರ್ಥ ಮಾಡಿಕೊಳ್ಳಲು ನಾವು 1533ಕ್ಕೆ ಹಿಂದಿರುಗಬೇಕಾಗತ್ತೆ. ಯುರೋಪ್ನಲ್ಲಿ ಆವಿಷ್ಕಾರ ಯುಗದ ವೈಭವ. ಆ ಸಮಯವನ್ನು ಅನ್ವೇಷಣೆಯ ಸ್ವರ್ಣಯುಗ ಅಂತಲೇ ಕರೀತಾರೆ. ರಾಜ ಮೂರನೆಯ ಕಿಂಗ್ ಜಾನ್ನ ಅಡಿಯಲ್ಲಿ ಪೋರ್ಚುಗೀಸರು ಒಂದು ಶಕ್ತಿಶಾಲಿ ಸಮುದ್ರ ವ್ಯಾಪಾರಿಗಳಾಗಿದ್ದರು. ಒಂದು ತರಹದಲ್ಲಿ ಸಮುದ್ರದ ರಾಜರಾಗಿದ್ರು ಅನ್ಕೊಳ್ಳಿ. ಅದಾಗಲೇ ವಾಸ್ಕೋಡಿಗಾಮ 1498ರಲ್ಲಿ ಭಾರತಕ್ಕೆ ದಾರಿ ತೋರಿಸಿ ನಮ್ಮಲ್ಲಿನ ಮಸಾಲೆಗಳು, ರೇಷ್ಮೆ, ಮುತ್ತು ರತ್ನಗಳು ಹಾಗೂ ಇನ್ನೂ ಬೆಲೆಬಾಳುವಂತಹ ವಸ್ತುಗಳ ವ್ಯಾಪಾರಕ್ಕೆ ನಾಂದಿ ಹಾಡಿದ್ದ. ನಮ್ಗೆ ಅನ್ಸಿರ್ಬೋದು ಪೋರ್ಚುಗೀಸರು ಹಡಗು ಹಿಡ್ಕೊಂಡು ಬರ್ತಿದ್ರು, ಇಲ್ಲಿಂದ ವಸ್ತುಗಳನ್ನು ಕೊಂಡು ಹೋಗ್ತಾ ಇದ್ರು ಅಂತ. ಆದ್ರೆ ಆ ಪ್ರಯಾಣ ಅಷ್ಟೊಂದು ಸುಲಭವಾಗಿರ್ಲಿಲ್ಲ. ಪ್ರತಿಯೊಂದು ಪ್ರಯಾಣವೂ ಒಂದು ಅಡ್ವೆಂಚರ್ ತರ ಇರ್ತಿತ್ತು. ಒಂದು ಲೆಕ್ಕದಲ್ಲಿ ಜೂಜು ಅಂತಾನೆ ತಿಳಿದುಕೊಳ್ಳಿ. ಯಾಕಂದ್ರೆ ಅವರು ಪ್ರಕೃತಿ, ಕಡಲ್ಗಳ್ಳರು ಹಾಗೂ ಅನಿಶ್ಚಿತತೆಯ ವಿರುದ್ಧ ರಿಸ್ಕಿ ಗ್ಯಾಂಬ್ಲಿಂಗ್ ಆಡಿ ಭಾರತಕ್ಕೆ ತಲುಪಬೇಕಿತ್ತು. ಮತ್ತೆ ಸರಕುಗಳನ್ನು ತುಂಬಿಸಿ ಅದೇ ಸಾಹಸದಿಂದ ವಾಪಸ್ ಹೋಗ್ಬೇಕಿತ್ತು. ಒಮ್ಮೆ ಪೋರ್ಚುಗಲ್ನ ಲಿಸ್ಬನ್ ನಗರದ ಗದ್ದಲದ ಬಂದರನ್ನು ಇಮ್ಯಾಜಿನ್ ಮಾಡಿ. ಫಿರಂಗಿಗಳಿಂದ ತುಂಬಿಕೊಂಡ ಹಡಗು, ಪೋರ್ಚುಗೀಸ್ ಭಾಷೆಯಲ್ಲಿ ಕೂಗುತ್ತಿರುವ ನಾವಿಕರು ಹಾಗೂ ಬಹಳ ಉತ್ಸಾಹದಿಂದ ವ್ಯಾಪಾರ ಮತ್ತು ಸಾಹಸದ ಆಸೆಯಲ್ಲಿರುವ ವ್ಯಾಪಾರಿಗಳು. ಅಲ್ಲಿ ಪ್ರಯಾಣಕ್ಕೆ ರೆಡಿಯಾಗಿತ್ತು bom Jesus ಎಂಬ ಹಡಗು. bom Jesus ಅಂದ್ರೆ ಗುಡ್ ಜೀಸಸ್ ಎಂದರ್ಥ. ಈ ಹಡಗು ಆಫ್ರಿಕಾದ ಕೇಪ್ ಆಫ್ ಗುಡ್ ಹೋಪ್ ಮೂಲಕ ಭಾರತಕ್ಕೆ ಹೋಗುವ ಮಾರ್ಗದಲ್ಲಿ ಪಯಣಿಸಲು ಸಶಕ್ತವಾದ ಒಂದು ಗಟ್ಟಿಮುಟ್ಟಾದ ನೌಕೆ. ಇದು ಭಾರತದ ಕಡೆಗೆ ಹೊರಟಿರುವಂತಹ ಒಂದು ನೌಕಾಪಡೆಯ ಗುಂಪಿನ ಸದಸ್ಯ ನೌಕೆಯಾಗಿತ್ತು. ಫ್ಲೀಟ್ ಅಂತ ಕರೀತಾರೆ. ಇದರಲ್ಲಿ ವ್ಯಾಪಾರಿಗಳು, ಸೈನಿಕರು ಮತ್ತು ವ್ಯಾಪಾರ ವಹಿವಾಟಿಗೆಂದು ತುಂಬಿಸಿದ್ದ ಅರ್ಧಗೋಳಾಕಾರದ ತಾಮ್ರದ ಗಟ್ಟಿಗಳು, ಆಫ್ರಿಕಾದ ಆನೆಗಳ ದಂತಗಳು ಹಾಗೂ ಚಿನ್ನದ ನಾಣ್ಯಗಳನ್ನು ತುಂಬಿಸಿದ್ದ ಪೆಟ್ಟಿಗೆಗಳು ಇದ್ವು. ಇತಿಹಾಸಕಾರರ ಪ್ರಕಾರ ಈ ಹಡಗಿನಲ್ಲಿ ಸುಮಾರು 300 ಜನರಿದ್ರಂತೆ. ಅಟ್ಲಾಂಟಿಕ್ ಸಾಗರದಲ್ಲಿ ಪಳಗಿದ ಕ್ಯಾಪ್ಟನ್ಗಳು, ಕೆಲಸ ಮಾಡಲಿಕ್ಕೆ ಆಫ್ರಿಕಾದ ಗುಲಾಮರು ಮತ್ತು ಸಂಪತ್ತಿನ ಕನಸು ಕಾಣುವ ಸಾಹಸಿ ವ್ಯಾಪಾರಿಗಳಿದ್ರಂತೆ. ಆದರೆ ಈ ಪ್ರಯಾಣ ಒಂದು ದುರಂತದಲ್ಲಿ ಕೊನೆಗೊಳ್ಳಲಿದೆ ಎಂದು ಅವರಿಗೆ ತಿಳಿದಿರಲಿಲ್ಲ. Here's a chilling fact. 1500ರ ದಶಕದಲ್ಲಿ ಪೋರ್ಚುಗಲ್ ಭಾರತಕ್ಕೆ ಕಳುಹಿಸಿದ್ದ ನೂರಾರು ಹಡಗುಗಳಲ್ಲಿ ಪ್ರತಿ 5ಕ್ಕೆ ಒಂದು ಹಡಗು ವಾಪಸ್ಸು ಬರ್ತಿರ್ಲಿಲ್ಲವಂತೆ. ಈ ಬಿರುಗಾಳಿ, ಕಡಲ್ಗಳ್ಳತನ ಅಂದರೆ ಪೈರೇಟ್ಸ್ ಮತ್ತು ಇನ್ನಿತರ ಕಾರಣಾಂತರಗಳಿಂದಾಗಿ ಅವುಗಳಿಗೆ ಸಮುದ್ರವೇ ಸ್ಮಶಾನವಾಗ್ತಿತ್ತು. ಇನ್ನು ಬೋಮ್ ಜೀಸಸ್ನ ಕತೆ ಇದು ಕೂಡ ಆ ಹಡಗುಗಳ ಸಾಲಿಗೆ ಸೇರಲಿತ್ತು. ಮಾರ್ಚ್ 7, 1533ಕ್ಕೆ bom jesus ಹಡಗು ಬಹಳ ಉತ್ಸಾಹದಿಂದ ಶಾಂತವಾಗಿದ್ದ ಕಡಲಿನಲ್ಲಿ ಪ್ರಯಾಣ ಶುರು ಮಾಡುತ್ತೆ. ವಾರಗಳ ಕಾಲ ಅದು ಸಮಭಾಜಕ ರೇಖೆಯ ಶಾಂತ ಸಾಗರದಲ್ಲಿ ದಕ್ಷಿಣದ ಕಡೆ ಪಯಣಿಸಿತ್ತು. ದಾರಿ ಮಧ್ಯೆ ಆಫ್ರಿಕಾದ ಕರಾವಳಿಯಲ್ಲಿ ವ್ಯಾಪಾರ ಕೂಡ ಮಾಡಿತ್ತು. ಮೋಸ್ಟ್ಲಿ ಆನೆದಂತಗಳು ಅಲ್ಲಿಂದಲೇ ಖರೀದಿಸಿರ್ಬೋದು. ಹೀಗೆ ಪ್ರಯಾಣ ಮುಂದುವರೆಸುತ್ತಾ ನಮೀಬಿಯಾ ದೇಶದ ಸ್ಕೆಲೆಟನ್ ಕೋಸ್ಟ್ ಅಂದ್ರೆ ಮೂಳೆಗಳ ಕಡಲ ತೀರ ಪ್ರದೇಶದಲ್ಲಿ ಹಡಗಿಗೆ ಕಂಟಕ ಎದುರಾಗತ್ತೆ. ಸ್ಕೆಲೆಟನ್ ಕೋಸ್ಟ್ ಪ್ರದೇಶದಲ್ಲಿ ಭೌಗೋಳಿಕ ಕಾರಣಗಳಿಂದಾಗಿ ಸಡನ್ ಆಗಿ ಬಿರುಗಾಳಿಗಳು ಏಳೋದು, ಮಂಜು ಕವಿದು ಏನೂ ಕಾಣದಂತಹ ಪರಿಸ್ಥಿತಿ ನಿರ್ಮಾಣವಾಗುವುದರಿಂದ ಬಹಳಷ್ಟು ಹಡಗುಗಳ ಆಕ್ಸಿಡೆಂಟ್ಗಳು ಮಾತ್ರವಲ್ಲದೆ ದೊಡ್ಡ ದೊಡ್ಡ ತಿಮಿಂಗಿಲಗಳು ಕೂಡ ಸತ್ತು ಬೀಳುತ್ತಿದ್ದಂತೆ. ಪೋರ್ಚುಗೀಸರು ಒಂದು ಕಾಲದಲ್ಲಿ ಇದಕ್ಕೆ ಗೇಟ್ಸ್ ಆಫ್ ಹೆಲ್ ಅಂತ ಕರೀತಿದ್ರು, ಅಂದ್ರೆ ನರಕದ ದ್ವಾರಗಳು. ಅವತ್ತು bom jesus ನೌಕೆಗೆ ಎದುರಾಗಿದ್ದು ಒಂದು ಭಯಾನಕ ಬಿರುಗಾಳಿ. ಚಂಡಮಾರುತದಂತೆ ಘರ್ಜಿಸಿದ ಗಾಳಿ ಬೆಟ್ಟದಷ್ಟು ಎತ್ತರದ ಸಮುದ್ರದ ಅಲೆಗಳನ್ನು ಸೃಷ್ಟಿಸಿತ್ತು. ಅಡ್ಡಾದಿಡ್ಡಿಯಾಗಿ ತೇಲಾಡಿದ ಹಡಗು ಕೊನೆಗೆ ಕಡಲಿನ ಹೊಡೆತಕ್ಕೆ ಬಲಿಯಾಗಬೇಕಾಯಿತು. ಒಮ್ಮೆ ಇಮ್ಯಾಜಿನ್ ಮಾಡಿ, ಭಯಾನಕ ಸಿಚುವೇಶನ್ನಲ್ಲಿ ತಮ್ಮ ಸಂಪತ್ತಿಗೆ ಅಂಟಿಕೊಂಡು ಮತ್ತೊಂದು ಕಡೆ ಹಗ್ಗವನ್ನು ಹಿಡಿದುಕೊಂಡು ಜೀವಕ್ಕಾಗಿ ಪರದಾಡುವ ನಾವಿಕರು.
ಹಡಗಿನ ಡೆಕ್ನ ಒಳಗೆ ತುಂಬುತ್ತಿರುವ ಸಮುದ್ರದ ನೀರು, ಅದರ ನಡುವೆ ರಕ್ಷಣೆಗಾಗಿ ಕ್ರಿಶ್ಚಿಯನ್ ಪ್ರಾರ್ಥನೆಗಳು ಬೇರೆ. Total chaos. 16ನೇ ಶತಮಾನದ ಮೆಮೋರಿಯಾಸ್ ದಾಸ್ ಅರ್ಮಾದಾಸ್ ಎಂಬ ಪುಸ್ತಕದ ದಾಖಲೆಗಳ ಪ್ರಕಾರ bom Jesus ಹಡಗು ಯಾವುದೇ ಕುರುಹಿಲ್ಲದೆ ಕಳೆದು ಹೋಗಿತ್ತು. ಅಂದಿನ ಎಕ್ಸ್ಪರ್ಟ್ಗಳ ಪ್ರಕಾರ ಈ ಹಡಗು ನಮೀಬಿಯಾ ತೀರದ ಹಿಡನ್ ರೀಫ್ಸ್ ಅಂದ್ರೆ ಸಮುದ್ರದ ಆಳದಲ್ಲಿದ್ದ ಕಡಿದಾದ ಬಂಡೆ ಪ್ರದೇಶದ ಕಡೆಗೆ ಸೆಳೆಯಲ್ಪಟ್ಟು ಛಿದ್ರ ಛಿದ್ರವಾಗಿತ್ತಂತೆ. ಅದರಲ್ಲಿದ್ದ ಸರಕು ಸಾಮಗ್ರಿಗಳು ಕೂಡ ಕಡಲಿನ ಆಳಕ್ಕೆ ಸುರಿಯಲ್ಪಟ್ಟಿತ್ತಂತೆ. ಇನ್ನು ಬದುಕುಳಿದವರಲ್ಲಿ ಬಹುಶಃ ಕೆಲವರು ನಮೀಬಿಯಾದ ಕರಾವಳಿಗೆ ತಲುಪಿರಬಹುದಂತ ಅವರು ಅಭಿಪ್ರಾಯಪಟ್ಟಿದ್ರು. ಆದ್ರೆ ಅಲ್ಲಿ ತಲುಪಿದ ನಂತರ ಅವರನ್ನು ನಮೀಬಿಯಾದ ಡೇಂಜರಸ್ ಮರುಭೂಮಿ ತಿಂದು ಮುಗಿಸಿರಬಹುದು ಎಂಬುದಾಗಿತ್ತು ವಾದ. ಯಾಕಂದ್ರೆ ಅಲ್ಲಿ ದಶಕಗಳಿಗೊಮ್ಮೆ ಮಳೆಯಾಗೋದು, ಇನ್ನು ರಾತ್ರಿ ಹೊತ್ತಿಗೆ ಬಹಳ ಕಡಿಮೆ ಉಷ್ಣಾಂಶ ಇರುತ್ತೆ ಹಾಗೂ ದಿನದ ಹೊತ್ತಿಗೆ ಬೆಂಕಿ ಅಂತ ಉರಿ ಬಿಸಿಲು. ಬಟ್ ಅಲ್ಲಿತ್ತು ಒಂದು ಟ್ವಿಸ್ಟ್. ಆ ಹಡಗು ಕಡಲಿನ ಆಳದಲ್ಲಿ ಯಾವುದೋ ಬಂಡೆಗಳ ಮಧ್ಯೆ ಸಿಲುಕಿಕೊಂಡಿರಲಿಲ್ಲ. ಶತಮಾನಗಳ ಕಾಲ ಮರಳಿನ ಚಲನೆ ಹಾಗೂ ಕರಾವಳಿಯ ಹಿಂದಕ್ಕೆ ಸರಿಯುವಿಕೆಯಿಂದಾಗಿ bom Jesus ಹಡಗು ಭೂಮಿ ಮೇಲೆಯ ಒಂದು ಸಮಾಧಿಯಾಗಿ ಬಿಟ್ಟಿತ್ತು. ಪ್ರಕೃತಿಯ ಒಂದು ಪರ್ಫೆಕ್ಟ್ ಸಮಾಧಿ ಅನ್ಕೊಳ್ಳಿ. ಈ ಘೋಸ್ಟ್ ಶಿಪ್ ಇತಿಹಾಸವನ್ನು ಬದಲಾಯಿಸುವ ರಹಸ್ಯಗಳನ್ನು ಹೊಂದಿತ್ತು ಅಂತ ಹೇಳಿದರೆ ನಂಬ್ತೀರಾ? ಕೊನೆವರೆಗೂ ಇರಿ, ನಿಜವಾದ ಖಜಾನೆಯ ಬಗ್ಗೆ ಇನ್ನೂ ಗೊತ್ತಾಗ್ಲಿಕ್ಕಿದೆ. ಯಾಕಂದ್ರೆ ಎಕ್ಸಾಕ್ಟ್ಲಿ 475 ವರ್ಷಗಳ ಕಾಲ ಈ ಹಡಗು ಮರಳಿನ ಕೆಳಗೆ ಸೈಲೆಂಟ್ ಆಗಿ ಮಲಗಿತ್ತು. ಒಂದು ಲೆಕ್ಕದಲ್ಲಿ ನೀವು ಹೀಗೆ ಅನ್ಕೊಳ್ಳಿ, ಆಫ್ರಿಕಾದ ಮರುಭೂಮಿಯ ಒಣಮರಳುಗಾಡು ಪ್ರದೇಶ ಈ ಹಡಗಿನ ಹಾಗೂ ಅದರಲ್ಲಿದ್ದ ಬೆಲೆಬಾಳುವ ಸರಕುಗಳ ರಕ್ಷಕನಂತೆ ಕೆಲಸ ಮಾಡಿತ್ತು. ಉಪ್ಪಿನ ಗಾಳಿಯ ಪ್ರದೇಶ ಹಾಗೂ ಒಣಮರಳುಗಳು ಈ ಹಡಗನ್ನು ಒಂದು ರೀತಿಯ ಮಮ್ಮಿ ತರ ಸುರಕ್ಷಿತವಾಗಿಟ್ಟಿತ್ತು. ಯಾಕಂದ್ರೆ ಮರಗಳನ್ನು ತಿನ್ನುವ ಹುಳಗಳಿಲ್ಲ, ಕೀಟಗಳಿಲ್ಲ, ರಸ್ಟ್ ಹಿಡಿಯಲಿಕ್ಕೆ ಉಪ್ಪು ನೀರಿನ ಕೊರೆಯುವಿಕೆ ಕೂಡ ಇಲ್ಲ. ಕೇವಲ ಎಂಡ್ಲೆಸ್ ಮರಳುಗಾಡು. ಕ್ರಮೇಣ ವಿಶ್ವವೂ ಮುಂದುವರಿಯಿತು. ದೊಡ್ಡ ದೊಡ್ಡ ಸಾಮ್ರಾಜ್ಯಗಳು ಬಂದು ಹೋದವು. ನಮೀಬಿಯಾದಲ್ಲಿ ವಜ್ರದ ಗಣಿಗಳು ಕಂಡುಬಂದವು. ಇದರ ನಂತರ ಇದನ್ನು ನಿಷೇಧಿತ ಪ್ರದೇಶ ಅಂತ ಘೋಷಿಸಲಾಯಿತು. ಇದಕ್ಕೆ ಸ್ಪರ್ಗಬೀಟ್ ಪ್ರದೇಶ ಅಂತ ಕರೀತಿದ್ರು. ಡೈಮಂಡ್ನ ಮೈನಿಂಗ್ ಇರೋದ್ರಿಂದ ಈ ಪ್ರದೇಶಕ್ಕೆ ಸುಮಾರು ಒಂದು ಶತಮಾನ ಹೈ ಸೆಕ್ಯೂರಿಟಿ ಕೊಟ್ಟು ಕಾಯಲಾಯಿತು. ಯಾರಿಗೂ ಆ ಪ್ರದೇಶದ ಕೆಳಗಡೆ ಒಂದು ಗತಕಾಲದ ಖಜಾನೆ ಇರುವ ರಹಸ್ಯನೇ ಗೊತ್ತಾಗ್ಲಿಲ್ಲ. ಆದರೆ 2008ರಲ್ಲಿ ವಿಧಿಯು ಮಧ್ಯಪ್ರವೇಶಿಸಿತು. ಏಪ್ರಿಲ್ 2008ಕ್ಕೆ ನಮೀಬಿಯಾ ಮತ್ತು ಡಿ ಬಿಯರ್ಸ್ ಅನ್ನುವ ವಜ್ರ ಗಣಿಗಾರಿಕೆಯ ಕಂಪನಿಯ ಜಂಟಿ ಉದ್ಯಮವಾದ ನಾಮ್ಡೆಬ್ ಕಂಪನಿಯ ವಜ್ರದ ಗಣಿಗಾರರು ಒರಾನಿಯ ಮುಂಡಿ ಎಂಬ ಪ್ರದೇಶದಲ್ಲಿ ಗಣಿ ತೋಡುತ್ತಿದ್ರು. ಅವರು ಹುಡುಕಾಡುತ್ತಿದ್ದದ್ದು ವಜ್ರಗಳನ್ನು, ಇತಿಹಾಸವನ್ನಲ್ಲ. ಹೀಗೆ ತೋಡುತ್ತಿರುವಾಗ ಏನೋ ಮಿನುಗಿದಂತಾಗುತ್ತದೆ. ಅವು ವಜ್ರಗಳಾಗಿರಲಿಲ್ಲ, ಚಿನ್ನದ ನಾಣ್ಯಗಳಾಗಿದ್ವು. ಅದು ಕೂಡ ಸಾವಿರಾರು. 1520ರ ಸ್ಪ್ಯಾನಿಷ್ ಎಕ್ಸಲೆಂಟೆ ಹಾಗೂ ಪೋರ್ಚುಗೀಸ್ ಕ್ರುಜಾಡೋ ನಾಣ್ಯಗಳು.
ಒಮ್ಮೆಲೆ ಆ ಪ್ರದೇಶದಲ್ಲಿ ಗಲಿಬಿಲಿಯೊಂದಿಗೆ ಉತ್ಸಾಹ ಕೂಡ ಭುಗಿಲೆದ್ದಿತ್ತು. ಗಣಿಗಾರರು ಕೆಲಸವನ್ನು ನಿಲ್ಲಿಸಿದ್ರು. ದಕ್ಷಿಣ ಆಫ್ರಿಕಾದ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾರಿಟೈಮ್ ಆರ್ಕಿಯಾಲಜಿಕಲ್ ರಿಸರ್ಚ್ನ ಡಾಕ್ಟರ್ ಡೈಟರ್ ನೋಲಿ ನೇತೃತ್ವದಲ್ಲಿ ಪುರಾತತ್ವ ಶಾಸ್ತ್ರಜ್ಞರು ಧಾವಿಸಿದ್ರು. ಅವರು ಅಲ್ಲಿ ಕಂಡುಹಿಡಿದಿದ್ದು ಬಹಳ ಆಶ್ಚರ್ಯಕರವಾಗಿತ್ತು. ಒಂದು ಐತಿಹಾಸಿಕ ಹಡಗು. ಸುಮಾರು 5 ಶತಮಾನಗಳು ಕಳೆದ್ರೂ ಚೆನ್ನಾಗಿ ಉಳಿದಿದ್ದ ಒಂದು ಹಡಗು. ಆ ಹಡಗಿನಲ್ಲಿದ್ದ ಸರಕುಗಳನ್ನು ಗುರುತಿಸಿದ ನಂತರ ಅದನ್ನು bom Jesus ಎಂದು ಪತ್ತೆ ಹಚ್ಚಲಾಯಿತು. ಯಾಕಂದ್ರೆ 16ನೇ ಶತಮಾನದ ಮೆಮೋರಿಯಾಸ್ ಡಾಸ್ ಅರ್ಮಡಾಸ್ನಲ್ಲಿ ಇದರ ದಾಖಲೆಗಳನ್ನು ಬರೆದಿಡಲಾಗಿತ್ತು. ಪೋರ್ಚುಗೀಸ್ ಗುರುತಿನ ಕಂಚಿನ ಫಿರಂಗಿಗಳು, ನಾವಿಕರ ಆಸ್ಟ್ರೋಲೇಬ್ಗಳು ಹಾಗೂ ಒಂದು 500 ವರ್ಷ ಹಿಂದಿನ ಮಸ್ಕೆಟ್ ಎಂಬ ಬಂದೂಕು ಕೂಡ ಸಿಕ್ಕಿತ್ತು. ಇನ್ನು ಖಜಾನೆಗಳ ಪಟ್ಟಿ ಮಾಡಿದ್ರೆ ಸುಮಾರು 2000 ಚಿನ್ನದ ನಾಣ್ಯಗಳು, ಸುಮಾರು 17 ಟನ್ ಭಾರದ 1845 ಅರ್ಧಗೋಳಾಕಾರದ ತಾಮ್ರದ ಗಟ್ಟಿಗಳು, 2 ಟನ್ ಭಾರದ 105 ಆನೆಗಳ ದಂತಗಳು, ಮದ್ದುಗುಂಡುಗಳು, ಬಂದೂಕುಗಳು, ಸೀಸ, ಜವಳಿ ಬಟ್ಟೆಗಳು ಹಾಗೂ ನಾವಿಕರು ಬಳಸುತ್ತಿದ್ದ ಆಸ್ಟ್ರೋನೊಮಿಕಲ್ ಡಿವೈಸಸ್ಗಳಿದ್ವು. ವಸಾಹತುಶಾಹಿ ವ್ಯಾಪಾರದ ಒಂದು ಸ್ಪಷ್ಟ ಚಿತ್ರಣ ಅಂದ್ಕೊಳ್ಳಿ. ಆದರೆ ಹಡಗು ಮರುಭೂಮಿಯಲ್ಲೇಕೆ ಸಿಕ್ತು? ಭೂವಿಜ್ಞಾನಿಗಳು ಹೇಳಿದಂತೆ ಕಡಲಿನ ಪ್ರವಾಹ ಹಾಗೂ ಮರಳಿನ ಶೇಖರಣೆಯಿಂದಾಗಿ 1533ರಿಂದ ಇಲ್ಲಿಯವರೆಗೆ ಕಡಲು ಸುಮಾರು 2ರಿಂದ 3 ಕಿಲೋಮೀಟರ್ನಷ್ಟು ಹಿಂದಕ್ಕೆ ಹೋಗಿದೆ ಅಂತೆ. ಆ ಕಾರಣಕ್ಕಾಗಿಯೇ ಒಮ್ಮೆ ಬೀಚ್ ಆಗಿದ್ದ ಪ್ರದೇಶ ಈಗ ಮರುಭೂಮಿಯಾಗಿದೆ. ಕಥೆ ಇಲ್ಲಿಗೆ ಮುಗಿಯಿತಾ? ಇಲ್ಲ, ಅತ್ಯುತ್ತಮ ಉತ್ಖನನಗಳು ಇನ್ನೂ ಬರಲಿವೆ. ಕಾನೂನು ಯುದ್ಧವೊಂದು ಶುರುವಾಗಿದೆ ಕೂಡ. ಉತ್ಖನನ ಮುಂದುವರೆದಂತೆ ಅದ್ಭುತಗಳು ಬಯಲಾಯಿತು. ತಾಮ್ರದ ಗಟ್ಟಿಗಳಲ್ಲಿ ಫುಗ್ಗ ಫ್ಯಾಮಿಲಿಯ ಅಚ್ಚುಗಳು ಕಂಡುಬಂದವು. ಫುಗ್ಗ ಫ್ಯಾಮಿಲಿ 15-16ನೇ ಶತಮಾನದಲ್ಲಿ ಪೋರ್ಚುಗೀಸರ ವ್ಯಾಪಾರ ಪ್ರಯಾಣಕ್ಕೆ ಧನ ಸಹಾಯ ಮಾಡಿದ ಪ್ರತಿಷ್ಠಿತ ಜರ್ಮನ್ ವಸಾಹತುಶಾಹಿ ಬ್ಯಾಂಕರ್ಗಳ ಗುಂಪಾಗಿತ್ತು. ಅಲ್ಲಿ ಸಿಕ್ಕಿದ ಆನೆ ದಂತಗಳು ಆಫ್ರಿಕಾದ ಮೇಲಿನ ವಸಾಹತುಶಾಹಿಗಳ ಶೋಷಣೆಯ ಆರಂಭಿಕ ಚಿಹ್ನೆಗಳಾಗಿ ಬದಲಾದವು. ತಮ್ಮ ವಿರೋಧಿ ಬಣಗಳ ವಿರುದ್ಧ ಹಾಗೂ ಪೈರೇಟ್ಸ್ಗಳ ಅಂದ್ರೆ ಕಡಲ್ಗಳ್ಳರ ವಿರುದ್ಧ ಯುದ್ಧಕ್ಕೆ ಸಿದ್ಧವಾಗಿದ್ದ ಫಿರಂಗಿಗಳು ಮೇನ್ ಅಟ್ರಾಕ್ಷನ್ ಆಯಿತು. ಒಂದು ಬೆಳ್ಳಿಯಿಂದ ಮಾಡಲ್ಪಟ್ಟ ನಾವಿಕರ ಆಸ್ಟ್ರೋಲೇಬ್ ಎಂಬ ಇನ್ಸ್ಟ್ರುಮೆಂಟ್ ಬಹಳ ಪ್ರಾಮುಖ್ಯತೆಯನ್ನು ಪಡೆಯಿತು. ಆ ಸಮಯದಲ್ಲಿ ನಾವಿಕರು ಆಕಾಶವನ್ನು ನೋಡಿ ನಕ್ಷತ್ರಗಳ ಮತ್ತು ಸೂರ್ಯನ ಚಲನೆಗಳನ್ನು ಕ್ಯಾಲ್ಕುಲೇಟ್ ಮಾಡಿ ಪ್ರಯಾಣ ಮಾಡ್ತಿದ್ರು. ಇದು 1533ರ ಅಡ್ವಾನ್ಸ್ ಟೆಕ್ನಾಲಜಿಯ ಪರಿಚಯ ಮಾಡಿಕೊಟ್ಟಿತು. ಇನ್ನು ಅಲ್ಲಿದ್ದ ಪ್ರತಿಯೊಂದು ಚಿನ್ನದ ನಾಣ್ಯಗಳು ಇತ್ತೀಚೆಗೆ ತಯಾರಿಸಿದಂತೆ ಹೊಳೆಯುತ್ತಿದ್ವು. ಇದಕ್ಕೆ ಕಾರಣ ಹತ್ತಿರದಲ್ಲಿದ್ದ ಸಾವಿರಾರು ತಾಮ್ರದ ಗಟ್ಟಿಗಳೆಂದು ವಿಜ್ಞಾನಿಗಳು ಅಭಿಪ್ರಾಯಪಟ್ಟಿದ್ದಾರೆ. ತಾಮ್ರದ ಆಂಟಿಮೈಕ್ರೋಬಿಯಲ್ ಗುಣದಿಂದಾಗಿ ಚಿನ್ನದ ನಾಣ್ಯಗಳಿಗೆ ಯಾವುದೇ ಹಾನಿಯಾಗಿಲ್ಲವಂತೆ.
ಹಾಗಾದರೆ ಈಗ ಇದರ ಮಾಲಕರು ಯಾರು? ಓನರ್ಶಿಪ್ ಯಾರಿಗೆ ಹೋಗತ್ತೆ? ಯುನೆಸ್ಕೋ ನಿಯಮಗಳ ಅಡಿಯಲ್ಲಿ ನಮೀಬಿಯಾ ದೇಶವು ಇದನ್ನು ಶಿಪ್ ಆಫ್ ಸ್ಟೇಟ್ ಅಂತ ಘೋಷಣೆ ಮಾಡಿತ್ತು. ಪೋರ್ಚುಗಲ್ನ ವ್ಯಾಪಾರಿಗಳ ಕುಟುಂಬದ ಒತ್ತಡವಿದ್ದರೂ ರಾಜತಾಂತ್ರಿಕ ಸಂಘರ್ಷವನ್ನು ತಪ್ಪಿಸಲು ಪೋರ್ಚುಗಲ್ ಕೂಡ ಈ ಹಡಗನ್ನು ಇರಿಸಿಕೊಳ್ಳಲು ನಮೀಬಿಯಾಕ್ಕೆ ಅನುಮತಿ ಕೊಟ್ಟಿತ್ತು. ಕೆಲವು ಸರಕುಗಳನ್ನು ಒರಾನಿಯಮುಂಡ್ನ ಜಾಸ್ಪರ್ ಹೌಸ್ ಮ್ಯೂಸಿಯಂನಲ್ಲಿ ಪ್ರದರ್ಶನಕ್ಕಿಡಲಾಗಿದೆ. ಇನ್ನು ಕೆಲವು ಬೆಲೆಬಾಳುವ ಐಟಂಗಳು ನಮೀಬಿಯಾದ ನಿಷೇಧಿತ ವಜ್ರ ಗಣಿಗಾರಿಕಾ ಪ್ರದೇಶದಲ್ಲಿರೋದ್ರಿಂದ ಸಾರ್ವಜನಿಕರಿಗೆ ಪ್ರವೇಶಿಸಲು ಸಾಧ್ಯವಿಲ್ಲ. ಪೋರ್ಚುಗಲ್ ಮತ್ತು ನಮೀಬಿಯಾ ದೇಶ ಜಂಟಿಯಾಗಿ ಪ್ರತ್ಯೇಕ ಮ್ಯೂಸಿಯಂ ಮಾಡುವ ಬಗ್ಗೆ ಮಾತುಕತೆ ಚಾಲ್ತಿಯಲ್ಲಿದೆ. ಕಡಲ ಇತಿಹಾಸ ತಜ್ಞ ಫ್ರಾನ್ಸಿಸ್ಕೋ ಕಾಂಟೆಂಟೆ ಡೊಮಿಂಗೆಸ್ ಇದನ್ನು most valuable find in the sub Saharan Africa ಎಂದು ಕರೆದಿದ್ದಾನೆ. ಈ ಉತ್ಖನನ ಆವಿಷ್ಕಾರ ಮತ್ತು ಸಾಹಸಕ್ಕಾಗಿ ಮಾನವರು ತೆತ್ತ ಬೆಲೆಯನ್ನು ತೋರಿಸುತ್ತೆ. ಅಲ್ಲಿ ಸಿಕ್ಕ ಕೆಲವು ಮೂಳೆಗಳ ಪ್ರಕಾರ ಹಡಗಿನ ಸಿಬ್ಬಂದಿಗಳು ಅತಿಯಾದ ಶಾಖದಿಂದ ಹಾಗೂ ಬಹಳ ಹಿಂಸೆಯಿಂದ ಸತ್ತಿರಬಹುದಂತ ವಿಜ್ಞಾನಿಗಳು ಹೇಳಿದ್ದಾರೆ. ಆದರೆ ಕೆಲವು ರಹಸ್ಯಗಳು ಇನ್ನೂ ಬಾಕಿ ಇದೆ. ಬದುಕುಳಿದವರು ಏನಾದರೂ ಬಚಾವಾದ್ರ, ಸಮಾಧಿಯಾದ್ರ ಅಥವಾ ಬೇರೆ ಹಡಗುಗಳ ಮೂಲಕ ರಕ್ಷಿಸಲ್ಪಟ್ರ ಇನ್ನೂ ನಿಗೂಢ. ಖಜಾನೆಯ ಸಂಪತ್ತಿನ ಬಗ್ಗೆ ಪ್ರಶ್ನೆಗಳಿದ್ರೂ ಹೆಚ್ಚು ಕುತೂಹಲವಿರೋದು 300 ಸಿಬ್ಬಂದಿಗಳ ಶವಗಳ ಬಗ್ಗೆ. ಇಲ್ಲಿಯವರೆಗೆ ಕೇವಲ ಕೆಲವೇ ಮೂಳೆಗಳು ಸಿಕ್ಕಿರೋದು. ಕೆಲವರ ಪ್ರಕಾರ ಉಳಿದವರು ಸಮೀಪದಲ್ಲಿದ್ದ ವಸಾಹತುಶಾಹಿ ಪ್ರದೇಶಗಳಿಗೆ ತಲುಪಿರಬಹುದೆಂದು ಊಹಿಸಲಾಗಿದೆ. ಯಾಕಂದ್ರೆ ಶತಮಾನಗಳ ಹಿಂದಿನಿಂದ ನಮೀಬಿಯಾದ ಹೆರೆರೋ ಜನಾಂಗದ ದಂತಕಥೆಯಲ್ಲಿ ಸಮುದ್ರದ ಕಡೆಯಿಂದ ಬಂದ ಬಿಳಿಭೂತಗಳ ಉಲ್ಲೇಖವಿದೆ ಅಂತೆ. ಮೋಸ್ಟ್ಲಿ ಆ ಬಿಳಿಭೂತಗಳು ಈ ಪೋರ್ಚುಗೀಸರಾಗಿರಲೂಬಹುದು. ನಿಮ್ಗೆ ಇನ್ನೊಂದು ಫ್ಯಾಕ್ಟ್ ಹೇಳ್ತೇನೆ. 1904 ಮತ್ತು 1908ರ ನಡುವೆ ಜರ್ಮನ್ ವಸಾಹತುಶಾಹಿಗಳು ನಮೀಬಿಯಾ ದೇಶದ 70% ಹೆರೆರೋ ಜನಾಂಗದ ಜನರ ಮಾರಣ ಹೋಮ ಮಾಡಿದರು. ಅದೇ ರೀತಿ ನಾಮ ಜನಾಂಗದ 50% ಜನರು ವೈಪೌಟ್ ಆಗಿದ್ರು. ಇದರ ಬಗ್ಗೆ ಮುಂದೊಮ್ಮೆ ಡೀಟೇಲ್ಡ್ ಆಗಿ ನಾನು ವಿಡಿಯೋ ಮಾಡ್ತೇನೆ. ಇನ್ನು ಆ ಪ್ರದೇಶ ವಜ್ರದ ಗಣಿಗಳ ವಲಯವಾಗಿರೋದ್ರಿಂದ ಬಹಳಷ್ಟು ಊಹಾಪೋಹಗಳು ಹರಡಿವೆ. ಹಡಗಿನ ಬಗ್ಗೆ ಬೇರೆ ಬೇರೆ ಸಿದ್ಧಾಂತಗಳು ಕೇಳಿಬಂದಿವೆ. ವಿಜ್ಞಾನಿಗಳ ಪ್ರಕಾರ ಮುಂದಿನ ದಿನಗಳಲ್ಲಿ ಹವಾಮಾನ ಬದಲಾವಣೆಯಿಂದ ಮರಳಿನ ಚಾಲನೆಯುಂಟಾಗಿ ಮತ್ತಷ್ಟು ಮುಳುಗಡೆಗೊಂಡ ಹಡಗುಗಳು ಬಯಲಾಗಬಹುದಂತೆ. ಆದರೆ ಬೋಮ್ ಜೀಸಸ್ನಂತಹ ಹಡಗಿನ ಕಥೆಗಳು ನಮಗೆ ಇತಿಹಾಸದ ಸಾಹಸಗಳು, ವಸಾಹತುಶಾಹಿ ಚಿತ್ರಣಗಳು, ವ್ಯಾಪಾರದೊಂದಿಗೆ ಸಾಗಾಟವಾಗುತ್ತಿದ್ದ ಮದ್ದುಗುಂಡುಗಳು, ಸೈನಿಕರು ಹಾಗೂ ಶೋಷಣೆಗಳನ್ನು ತೋರಿಸುತ್ತೆ. ಸೊ ಇದನ್ನು ಒಂದು ದುರಂತ ಅನ್ನಬಹುದು, ಒಂದು ಧೈರ್ಯಶಾಲಿ ಸಾಹಸಿಗಳ ಕಥೆ ಅನ್ನಬಹುದು, ಅಥವಾ 15-16ನೇ ಶತಮಾನದ ಮಾನವರ ಅನ್ವೇಷಣೆ ಮತ್ತು ಆವಿಷ್ಕಾರದ ಆರಂಭಿಕ ಕುರುಹು ಅನ್ನಬಹುದು. ತಮಿಳುನಾಡಿನ ಕೀಳಡಿಯಲ್ಲಿನ ಉತ್ಖನನ ಹಾಗೂ ನಮ್ಮ ಕರ್ನಾಟಕದ ರಾಯಚೂರಿನಲ್ಲಿ ಇತ್ತೀಚೆಗೆ ಕಂಡುಬಂದ ಪ್ರಾಚೀನ ನಾಗರಿಕತೆಯ ಉತ್ಖನನದಂತಹ ಶೋಧಗಳು ನಮ್ಮನ್ನು ಮತ್ತಷ್ಟು ಇತಿಹಾಸವನ್ನು ಹುಡುಕಲು ಪ್ರೇರೇಪಿಸುತ್ತೆ. ಅದು ಮಾತ್ರವಲ್ಲ, ನಮ್ಮ ಇತಿಹಾಸವು ಒಂದಲ್ಲ ಒಂದು ದಿನ ಮೇಲಕ್ಕೆ ಬರಬಹುದು ಎಂಬುದನ್ನು ಕೂಡ ತೋರಿಸುತ್ತೆ. ಈ ಪುರಾತನ ಕಾಲದ ಹಡಗುಗಳು ಮತ್ತು ಖಜಾನೆಗಳ ನೈಜ ಕಥೆಗಳು ಬಹಳಷ್ಟಿವೆ. ಇಂತಹ ಸ್ಟೋರಿಗಳು ನಿಮಗೆ ಇಷ್ಟವಾದರೆ ನಾನು ಇಂತಹ ವಿಷಯಗಳಲ್ಲಿ ಇನ್ನೂ ಹೆಚ್ಚು ವಿಡಿಯೋಗಳನ್ನು ಮಾಡ್ತೇನೆ. ಕಮೆಂಟ್ ಮಾಡಿ ಹೇಳಿ.
ಕನ್ನಡದಲ್ಲಿ ಇಂತಹ ಇನ್ನೂ ಅನೇಕ ಮಾಹಿತಿಯುಕ್ತ ವಿಡಿಯೋಗಳಿಗಾಗಿ jnani ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Take care, bye.